ಇಷ್ಟು ಲೇಟ್ ಆತು, ಇನ್ನೂ ಬರೋವಲ್ಲಿವ. ಬಾರೋ ಚೆನ್ನ, ಜಲ್ದಿ ಹೋಗೋಣ.
ಹ್ಞೂ ಅಣ್ಣ, ಅದು ಅಣ್ಣ.
ಲೇಟ್ ಆಗೈತೆ ಆಲ್ರೆಡಿ.
ಹ್ಞೂ ಅಣ್ಣ, ಹೊಟ್ಟೆ ಹಸ್ಬಿಡೋದು ಫುಲ್ಲು.
ಹ್ಞೂ ಹ್ಞೂ ಬಿರಿಯಾನಿ ತಿನ್ನಮ್ಮನ.
ಹೋಗೋದಾರ ಏನು ಊಟ ಮಾಡ್ಕೊಂಡು ಹೋಗೋಣ. ಹ್ಞೂ.
ಎಷ್ಟು ಇಟ್ಕೊಂಬಂದಿ?
10 ರೂಪಾಯಿ.
ಆದ್ರೂ ನೀನು ಧೈರ್ಯ ಮಚ್ಬೇಕಪ್ಪ. ಹತ್ತತ್ತು ರೂಪಾಯಿ ಜೋಬ್ನ ಹಿಡ್ಕೊಂಡು ಅಡ್ಡಾಡ್ತೀವಲ್ಲ ಓ ಮರ. ಬಾ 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 ಬಾ, ನನಗಂತೂ ಭಯ ಆಗತ್ತಪ್ಪ.
ಕಾರು ಅಣ್ಣ ಮಸ್ತ್ ಐತೆ.
ಮಸ್ತ್ ಐತಲ್ಲ, ತೊಂತೇನು ಹೇಳ, ಬೇಕೇನು ಹೇಳ, ಒಂದ ಮಾತು. ಅಣ್ಣ, ಕಾರ್ ಎಷ್ಟು ಕೊಡ್ತೀರಿ ನೀವು? ನಮ್ಮ ಹುಡುಗನ ಕಡೆ 10 ರೂಪಾಯಿ ಅದಾವ ಜೋಬ್ನಾಗ, 10 ರೂಪಾಯಿ. ಹಾಂ ಹಾಂ, ಬೇಡ ಅಂತ ಬೇಡ ಅಂತಣ್ಣ, ಬರ್ರಿ.
ಅಣ್ಣ ಹೋಲಿ ಬಾ ಅಣ್ಣ.
ಹತ್ತತ್ತು ರೂಪಾಯಿ ಐಟಿದವ್ರು ದಾಳಿಗಿಳಿ ಮಾಡ್ಬಿಟ್ಟ ರೋಮರ್ ನಿನ್ನ ಮೇಲೆ. ಚೆನ್ನಪ್ಪ, ಕೌಡ್ರು ಜಾಸ್ತಿ ಆಗ್ಬಿಟ್ರು. ಹತ್ತತ್ತು ರೂಪಾಯಿ ಎಲ್ಲ ಜೋಬ್ನಾಗ ಇಟ್ಕೊಂಡು ಅಡ್ಡಾಡ್ಬಾರ್ದು ಮರ ನೀನು. ಸ್ವಲ್ಪ ಸೇಫ್ಟಿ ಬಗ್ಗೆ ಯೋಚನೆ ಮಾಡ್ಬೇಕಪ್ಪ.
ಹ್ಞೂ ಅಣ್ಣ, ಮಣಿ ನೋಡೋಣ, ಈಗ ಮೂರು ಅಂತಸ್ತಿಂದ ಎಷ್ಟು ಚಲೋ ಕಟ್ಸ್ಯಾರ.
ಮಸ್ತ್ ಐತಲ್ಲ, ಕೇಳಿ ಬಂದ್ಬಿಡ ಎಷ್ಟು ಕೊಡ್ತಾರೆ ಅಂತೇಳಿ.
ಮಸ್ತ್ ಐತಣ್ಣ.
ನಿನ್ನ ಕಡೆ 10 ರೂಪಾಯಿ ಐತಲ್ಲೋ, ಕೇಳಂತೇಳಿ ಕೇಳಿ ಬಂದ್ಬಿಡ.
ಅಣ್ಣ ಬ್ಯಾಡ ಬಾ ಅಣ್ಣ.
ಎಲ್ಲ ಕೇಳಿ ಬಂದ್ಬಿಡ್ತೀನಿ ತಡಿ.
ಅಣ್ಣ ಅಣ್ಣ ಬ್ಯಾಡ ಬಾ ಅಣ್ಣ.
ಅಯ್ಯ ಕೇಳ್ತೀನಿ ತಡಿಯೋ, ತಗೋ ಅಂತ.
ಅಣ್ಣ ಬ್ಯಾಡಪ್ಪ ಅಣ್ಣ.
ಬಾಡಿ ಗಾರ್ಡ್ಸ್ ಗೊತ್ತದ ನಂಗೆ, ಒಂದಿಬ್ಬರನ್ನ ಅರೇಂಜ್ ಮಾಡಲ ನಿಂಗೆ.
ಹ್ಞೂ ಅಣ್ಣ ಹೋಲಿ ಬೋ ಅಣ್ಣ.
ಅಲ್ಲೋ, ಹತ್ತತ್ತು ರೂಪಾಯಿ ಅಡ್ಡಾಡೋತಿ, ಸ್ವಲ್ಪ ಸೆಕ್ಯೂರಿಟಿ ಬಗ್ಗೆ ಯೋಚನೆ ಮಾಡು. ನಿನ್ನ ಪ್ರಾಣದ ಬಗ್ಗೆ ಚಿಂತೆ ಇರಲಿ ನಿನಗೆ.
ಅಣ್ಣ ಹೋಲಿ ಬೋ ಅಣ್ಣ, 5 ರೂಪಾಯಿ ಚಿಪ್ಸ್ ತಿಂತೀಯಾ?
ಚಿಪ್ಸಾ? ಚಿಪ್ಸ್ ಯಾಕೆ ಓ ಮರ, ಅಂಗಡಿನ ತೊಗೊಂಬಿಡಿ ನೀನು. ಏ ಅಣ್ಣ, ಅಂಗಡಿ ಎಷ್ಟು ಕೊಡ್ತೀನಿ ನೀನು? 10 ರೂಪಾಯಿ ಅದಾವ ನಮ್ಮ ಹುಡುಗನ ಕಡೆ, 10 ರೂಪಾಯಿ.
ಅಣ್ಣ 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 ರೊಕ್ಕ ಇದಾವಣ್ಣ, ಫೋನ್ ಪೇದಾಗ ಅದಾವಣ್ಣ.
ಮತ್ತು ಅದ್ರ ಮುಂಚೆನೇ ಹೇಳ್ಬೇಕಲೇ ಬೋಸ್ ಹುಡಿಕೆ. ಅದು ಬಿಟ್ಟು 10 ರೂಪಾಯಿ ತೊಗೊಂಬರ್ತೀನಿ ಅಂತ ಹೇಳ್ತೀಯ ನೀನು?
ಸರಿ ಅದು ಹೋಗ್ಲಿ ಬಿಡೋಣ. ನಿನ್ನ ಕಡೆ ಎಷ್ಟದ ರೊಕ್ಕ?
ಕಡೆ ಒಂದು 5 ರೂಪಾಯಿ ಅದಾವ.